ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮನೆಯಲ್ಲೇ ತಲೆ ಕೂದಲಿಗೆ ಬೇಕಾದ ಆರೋಗ್ಯಕರವಾದ ತುಂಬ ಉಪಯುಕ್ತವಾದ ಹೆನ್ನ ಹೇಗೆ ತಯಾರು ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಅದಕ್ಕೆ ಏನೆಲ್ಲ ಬೇಕಾಗುತ್ತೆ, ಅದು ಯಾವ ರೀತಿಯಲ್ಲಿ ಹೆಲ್ತಿ ಹೆನ್ನ ನಾವು ಮನೆಯಲ್ಲೇ ತಯಾರಿಸ್ಬೋದು ಅಂತ ನಿಮಗೆ ನಾನು ಇವಾಗ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಹೆಲ್ತಿ ಹೆನ್ನ ತಯಾರು ಮಾಡಲಿಕ್ಕೆ ಡಾರ್ಕ್ ಟೀ ಡಿಕಾಕ್ಷನ್ ಎರಡು ಕಪ್ ತಗೊಂಡಿದ್ದೇನೆ. ಇದು ನಾಲ್ಕು ಕಪ್ ನೀರಿಗೆ ಟೀ ಪುಡಿ ಹಾಕಿ ಎರಡು ಕಪ್ ಮಾಡಿರೋದು. ಡಾರ್ಕ್ ಡಿಕಾಕ್ಷನ್ ಈ ಥರ ಇದ್ರೇ ಕರೆಕ್ಟಾಗಿ ಅನ್ನ ಬರೋದು. ಈಗ ಎರಡು ಕಪ್ ಡಿಕಾಕ್ಷನಿಗೆ ಒಂದು ಕಪ್ಪು ಹೆನ್ನ ಪುಡಿ ಹಾಕಿದ್ದೀನಿ. ಇದು ಪ್ಯೂರ್ ಹೆನ್ನ ಪುಡಿ. ಇವಾಗ ನಾನು ಭೃಂಗರಾಜ್ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದೆಲ್ಲ ನಮಗೆ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಹಾಗೆ ನಾನಿಲ್ಲಿ ಶೀಕೆಕಾಯಿ ಪುಡಿ ಹಾಕ್ತಾಯಿದ್ದೀನಿ, ಸೇಮ್ ಅಳತೆಗೆ ಒಂದು ಸ್ಪೂನು. ಹಾಗೆ ಇಲ್ಲಿ ದಾಸವಾಳ, ಕೆಂಪು ದಾಸವಾಳ ಪುಡಿ, ಇದು ನೋಡಿ ನೆಲ್ಲಿಕಾಯಿ ಪುಡಿ. ಇನ್ನೊಂದು ನಮಗೆ ರೀಟಾ ಪುಡಿ ಅಂತ ಸಿಗುತ್ತೆ, ರೀಟಾ ಪೌಡ್ರ್ ಅಂತ. ಇದೆಲ್ಲ ಕೇಳಿ ಪಡ್ಕೊಳ್ಳಿ ನೀವು, ಯಾವುದೇ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗುತ್ತೆ. ಆಮೇಲೆ ಒಂದು ಮೊಟ್ಟೆಯ ಬಿಳಿ ಭಾಗ, ಒಂದು ಸ್ಪೂನ್ ಅಲೋವೆರಾ ಜೆಲ್, ಹಾಗೆ ಒಂದು ಸ್ಪೂನಷ್ಟು ಕಾಫಿ ಪುಡಿ. ಈ ಪೌಡ್ರುಗಳನ್ನೆಲ್ಲ ಮೆಹಂದಿ ಪೌಡ್ರು ಉಳಿದು ಮಿಕ್ಕಿದ ಪೌಡ್ರನ್ನೆಲ್ಲ ಸರಿ ಸಮಾನ ಪ್ರಮಾಣದಲ್ಲಿ ಹಾಕಿ ಒಂದೊಂದು ಸ್ಪೂನು. ಇವಾಗ ಚೆನ್ನಾಗಿ ಕಲಸ್ಬೇಕು ಇದನ್ನು. ಈಗ ಚೆನ್ನಾಗಿ ಗಂಟಿಲ್ಲದ ಕಲಸಿ ಬಿಡಬೇಕು. ಇವತ್ತು ರಾತ್ರಿ ಕಲಸಿದರೆ ನಾಳೆ ಬೆಳಿಗ್ಗೆ ಹಾಕ್ಬೋದು ಇದನ್ನು. ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಹಾಕಿಟ್ಟರೆ ಇನ್ನೂ ಕೂಡ ಒಳ್ಳೆಯದು. ಇವಾಗ ಗಂಟಿಲ್ಲದ ಕಲಸೋಣ ಮೊದಲು. ಈ ಥರ ಕಲಸಿ ಗಂಟಿಲ್ಲದ ಕಲಸಿ ಎಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಹುಳಿ ಮೊಸರು ಒಂದು ಸ್ಪೂನ್ ಅಥವಾ ಅರ್ಧ ನಿಂಬೆಹಣ್ಣಿನ ರಸ ಹಾಕಿ. ಇದರಲ್ಲಿ ಯಾವುದಾದ್ರೂ ಒಂದಷ್ಟು ಹಾಕಿ, ಎರಡು ಹಾಕಲಿಕ್ಕೆ ಹೋಗಬೇಡಿ. ಆಲ್ರೆಡಿ ನಾವು ಎಲ್ಲ ಹಾಕಿದ್ದೀವಿ, ನಿಮ್ಗೆ ಗೊತ್ತಲ್ವ ಏನೇನು ಹಾಕಿದ್ದೀವಿ ಅಂತ. ಮೆಹಂದಿ ಪೌಡರ್ ಒಂದು ಕಪ್ಪು, ಎರಡು ಕಪ್ಪು ಡಿಕಾಕ್ಷನ್, ಆಮೇಲೆ ಒಂದು ಸ್ಪೂನ್ ಅಲೋವೆರಾ ಜೆಲ್, ಒಂದು ಸ್ಪೂನು ಕಾಫಿ ಪುಡಿ, ಒಂದು ಸ್ಪೂನ್ ಭೃಂಗರಾಜ್ ಪುಡಿ, ಒಂದು ಸ್ಪೂನು ನೆಲ್ಲಿಕಾಯಿ ಪುಡಿ, ಕೆಂಪು ದಾಸವಾಳ ಪುಡಿ ಒಂದು ಸ್ಪೂನ್, ಶಿಕಕಾಯಿ ಪುಡಿ ಒಂದು ಸ್ಪೂನ್, ಮೊಟ್ಟೆಯ ಬಿಳಿ ಭಾಗ, ನಿಂಬೆಹಣ್ಣಿನ ರಸ ಅಥವಾ ಮೊಸರು, ಇಷ್ಟನ್ನು ಹಾಕಬೇಕು. ಕೊನೆಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ನೀವು ತಲೆಗೆ ಯಾವುದು ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಕೂಡ ಹಾಕಿ. ನಾನಿಲ್ಲಿ ಆಲಿವ್ ಆಯಿಲ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಆಲಿವ್ ಆಯಿಲ್ ಎಲ್ಲದಕ್ಕೂ ಒಳ್ಳೆಯದು. ಆಲಿವ್ ಆಯಿಲ್ ಹಾಕ್ಬೋದು, ಬಾದಾಮಿ ಆಯಿಲ್ ಹಾಕ್ಬೋದು, ಕೊಬ್ಬರಿ ಎಣ್ಣೆ, ಒರ್ಜಿನ್ ಕೊಬ್ಬರಿ ಎಣ್ಣೆ ಹಾಕ್ಬೋದು. ಅದು ಅಲ್ಲದೆ ಹರಳೆಣ್ಣೆ, ಪ್ಯೂರ್ ಹರಳೆಣ್ಣೆ, ಪ್ಯಾರಾಚೂಟ್ ಕೋಕೋನಟ್ ಆಯಿಲ್, ಯಾವುದ್ರೆಲ್ಲ ಯಾವುದಾದ್ರೂ ಒಂದು ಹಾಕಿ, ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಇದು ನಮ್ಮ ತಲೆ ಕೂದಲು ಕೆಂಪಾಗೋದಲ್ಲದೆ ಕೆಂಪಾಗಿ ಆಗಿ ಆಗಿ ಕಪ್ಪಾಗುತ್ತೆ. ಇದು ಚಿಕ್ಕ ವಯಸ್ಸವ್ರು ಹಾಕಿದರೆ ಇನ್ನೂ ಬಿಳಿ ಕೂದಲೆಲ್ಲ ಮಾಯ ಆಗಿಬಿಡುತ್ತೆ ಕ್ರಮೇಣ ಹಚ್ಚಿ ಹಚ್ಚಿ ಹಚ್ಚಿ. ಮತ್ತು ಒಂದು ನಲ್ವತ್ತು ನಲ್ವತ್ತೈದು ವಯಸ್ಸಾಗುವಾಗ ಸಾಮಾನ್ಯವಾಗಿ ನ್ಯಾಚುರಲ್ಲಾಗಿ ಕೂದಲು ಬಿಳಿ ಆಗೋದು ವಾಡಿಕೆ ಅಲ್ವ ಅದು. ಹಾಗಾಗಿ ಅದನ್ನು ಮತ್ತೆ ಕಪ್ಪು ಮಾಡಲಿಕ್ಕೆ ಯಾರು ಎಷ್ಟು ಔಷಧಿ ಹೇಳಿದರೆ ಖಂಡಿತವಾಗಿ ಸಾಧ್ಯ ಇಲ್ಲ. ಅದೇ ಥರ ನಮ್ಮ ಕೂದಲು ಯಾವಾಗಲೂ ಕಪ್ಪು ಬೇಕು ಅಂದರೆ ನಮ್ಮ ಒಳ್ಳೊಳ್ಳೆ ಆಹಾರ ತಿನ್ನಬೇಕು. ಕೂದಲು ನಮ್ಮದು ದಪ್ ದಟ್ಟವಾಗಿ ಬೆಳಿಬೇಕಂದ್ರೂ ಕೂಡ ನಾವು ಒಳ್ಳೆ ಒಳ್ಳೆ ಆಹಾರವನ್ನು ಸೇವಿಸಬೇಕು. ಹೊಸದಾಗಿ ಯಾರಿಗೂ ಕೂದಲು ಹುಟ್ಟಿ ಬರೋದಿಲ್ಲ. ನಾವು ಹುಟ್ಟುವಾಗಲೇ ಒಂದಿಷ್ಟು ಕೂದಲು ಅಂತ ನಿಶ್ಚಿತವಾಗಿರುತ್ತೆ, ಅದೆಲ್ಲ ಹೆಚ್ಚಿನ ಅಂಶ ಉದುರಿ ಹೋಗುತ್ತೆ. ಆ ಉದುರಿ ಹೋದ ಕೂದಲೇ ಬಂದರೆ ಸಾಕು, ನಮಗೆ ಹೊಸ ಕೂದಲು ಹುಟ್ಟೋದು ಬೇಡ. ಒಂದು ಮನುಷ್ಯನಿಗೆ ಇಷ್ಟು ಕೂದಲು ಹುಟ್ಟೋದು ಅಂತ ಇದೆ, ಅದು ನಮ್ಮ ಕೂದಲಿನ ಒಳಗಡೆ ಒಂದು ಸಣ್ಣ ರಂಧ್ರ ಇರುತ್ತಲ್ವ, ಕೂದಲಿನ ನಮ್ಮ ಸ್ಕಲ್ಪ್ ಮೇಲೆ ಇರುತ್ತಲ್ವ, ಅಷ್ಟೇ ಕೂದಲು ಬರಲಿಕ್ಕೆ ಸಾಧ್ಯ. ಒಂದು ಏನು ಹೇಳೋದು, ಒಂದು ಇಪ್ಪತ್ತು ಇಪ್ಪತ್ತೊಂದರವರೆಗೆಲ್ಲ ಹುಟ್ಟಬಹುದೇನೋ ಹೊಸ ಕೂದಲು. ಆದರೆ ಒಂದು ವಯಸ್ಸು ದಾಟಿದ ಮೇಲೆ ಹೊಸ ಕೂದಲು ಹುಟ್ಟೋದು, ಕೂದಲಷ್ಟು ಬೆಳೆಯೋದಾಗೆಲ್ಲ ಉದ್ದ ಬೆಳಿಬೋದು. ದಟ್ಟವಾಗಿ ಬೆಳೆಯೋದಂದರೆ ನಮ್ಮ ಹೋದ ಕೂದಲು ಬಂದರೆ ಸಾಕು, ನಮಗೆ ದಟ್ಟವಾಗಿ ಬೆಳೆದಿರುತ್ತೆ. ಪ್ರತಿ ಮನುಷ್ಯನಿಗೆ ದಿನಕ್ಕೆ ನೂರು ಕೂದಲು ಉದುರ್ಬೋದಂತೆ ನೋಡಿ. ಇದನ್ನಿನ್ನು ಕಬ್ಬಿಣದ ಪಾತ್ರೆಗೆ ಹಾಕಿಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲದೆ ನೈಸರ್ಗಿಕವಾಗಿ ಮಾಡಿರುವಂತಹ ಹೆನ್ನಾ ಪೇಸ್ಟ್ ಇದು. ಹೆನ್ನ ಅಲ್ಲ, ಹೆನ್ನಾ ಪೇಸ್ಟ್. ಧೈರ್ಯವಾಗಿ ನೀವು ಮನೆಯಲ್ಲಿ ಮಾಡ್ಬೋದು. ನಿಮಗೆ ಒಂದು ಸಲ ಈ ಪ್ಯಾಕೆಟ್ ಶೀಕಕಾಯಿ, ಭೃಂಗರಾಜ್ ಪುಡಿ ಎಲ್ಲ ತಂದರೆ ನಿಮಗೆ ಅದನ್ನು ಸರಿಯಾಗಿ ಮುಚ್ಚಿಟ್ಟರೆ ನಮಗೆ ಒಂದು ಒಂದೂವರೆ ವರ್ಷ ಎಲ್ಲ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ನೀವು ಡೇಟ್ ನೋಡಿ ತಗೊಂಡು ಬನ್ನಿ. ಅದು ಹಾಕೋದು ನಾವು ಒಂದೊಂದು ಚಮಚ ಅಲ್ವಾ, ಅದರಲ್ಲಿ ಪ್ರತಿಯೊಂದರಲ್ಲೂ ನೂರು ನೂರು ಗ್ರಾಮು, ಐವತ್ತೈವತ್ತು ಗ್ರಾಮ್ ಈ ಥರ ಸಿಗುತ್ತೆ ನಮಗೆ ಪ್ಯಾಕೆಟ್. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ಹೀಗೆ. ನಾನೀಗ ಇದನ್ನು ಕಬ್ಬಿಣದ ಒಂದು ಪಾತ್ರೆಗೆ ಹಾಕಿಡ್ತೀನಿ. ನಾಳೆಗೆ ಒಳ್ಳೆ ರೆಡ್ ಕಲರ್ ಆಗುತ್ತೆ. ನಮ್ಮ ಕಪ್ಪು ಕೂದಲಿನ ಎಡೆಯಲ್ಲಿ ಈ ತುಂಬ ಕೆಂಪು ಬಣ್ಣದ ಕೂದಲಿದ್ದರೆ ನಮ್ಮ ಕೂದಲು ಬಿಳಿಯಾಗಿರೋದೇ ಗೊತ್ತಾಗೋದಿಲ್ಲ. ಅದೇ ಹಾಗೆ ಚಿಕ್ಕ ವಯಸ್ಸಿನವರೆಲ್ಲ ಬಿಳಿ ಕೂದಲು, ನರೆ ಕೂದಲು ಬೇಗ ಬಂದರೆ ಇದನ್ನು ಹಾಕ್ತಾ ಹೋದರೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಕ್ರಮೇಣ ಕೂದಲು ಕಪ್ಪಾಗುತ್ತೆ. ಕೂದಲು ಬಿಳಿಯಾಗೋದು ಎರಡು ಥರ ಇದೆಯಲ್ಲ, ಒಂದು ಸಾಮಾನ್ಯವಾಗಿ ನೈಸರ್ಗಿಕವಾಗಿ ನಲ್ವತ್ತರ ಮೇಲೆ ಬಿಳಿಯಾಗುವಂಥ ಕೂದಲು, ಇನ್ನೊಂದು ಬಾಲನರೆ ವಿಟಮಿನ್ಸ್ ಕಮ್ಮಿಯಾಗಿ ಎಲ್ಲ ಬರುತ್ತಲ್ವ, ಅಂಥವರಿಗೆ ಮತ್ತೆ ಕೂದಲನ್ನ ಕಪ್ಪು ಮಾಡ್ಬೋದು. ಹಾಗೆ ಕಬ್ಬಿಣದ ಪಾತ್ರೆಗೆ ಹಾಕಿಡೋಣ ಈಗ.
ಇದನ್ನು ಬಿಡದೆ ಮೂರು ನಾಲ್ಕು ದಿನ ಕೂಡ ಹಚ್ಬೋದು. ಒಂದೆರಡು ದಿನ ಹಚ್ಚಿ ಮತ್ತೆ ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಜಾಸ್ತಿ ದಿನ ಇಟ್ಟರೆ ಫಂಗಸ್ ಕೂಡ ಬರ್ಬೋದು. ಫಂಗಸ್ ಬಂದರೆ ಕೂದಲು ಉದುರುವ ಸಾಧ್ಯತೆ ಕೂಡ. ದಿನ ಹಚ್ಚಿ ಮತ್ತೆ ನಿಮಗೆ ಜಾಸ್ತಿ ದಿನ ಹಚ್ಚಬೇಕಂದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ನಾರ್ಮಲ್ ಟೆಂಪ್ರೇಚರ್ಗೆ ಬಂದಮೇಲೆ ಹಚ್ಚಿ. ಹಾಗೆ ಇದು ಬೇಗ ಕೋಲ್ಡ್ ಮೈಯವರು ಹಚ್ಚುವಾಗ ಸ್ವಲ್ಪ ಹುಷಾರಾಗಿರಿ. ಇದು ತುಂಬ ಕೋಲ್ಡ್, ಯಾಕಂದರೆ ಮಳೆಗಾಲದಲ್ಲೆಲ್ಲ ಹಚ್ಚುವಾಗ ಸ್ವಲ್ಪ ನೋಡಿ. ಆಮೇಲೆ ನೆಗಡಿ ಜ್ವರ ಎಲ್ಲ ಬಂದರೆ ನನ್ನನ್ನು ಬೈಕೊಳ್ಬೇಡಿ ಅಂತ. ಬಿಸಿಲು ಕಾಲಕ್ಕೆ ಇದು ಹೇಳಿ ಮಾಡುವಂತಹ ಒಂದು ಒಳ್ಳೆಯ ಒಂದು ಏನು ಹೇಳೋದು ಹೆನ್ನ. ಕೆಲವು ಬಾಡಿ ನೋಡಿ ಹೀಟಾಗಿ ಬೇಗ ಹೀಟಾಗುತ್ತೆ, ಕೆಲವರಿಗೆ ಬೇಗ ಕೋಲ್ಡ್ ಆಗುತ್ತೆ. ಹೀಟಾದವರು ಯಾವ ಟೈಮಲ್ಲಿ ಕೂಡ ಹೀಟ್ ಬಾಡಿಯವರು ಇದನ್ನು ಹಾಕ್ಬೋದು. ಹಾಗೆ ಬೇಗ ಕೋಲ್ಡ್ ಆಗುವವರು ಸ್ವಲ್ಪ ಜಾಗ್ರತೆಯಾಗಿರಿ. ಆಮೇಲೆ ಇದನ್ನು ನಾಳೆ ಹೇಗೆ ತಲೆಗೆ ಹಚ್ಚೋದು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ. ಈಗ ಮೆಹಂದಿ ಕಲಸಿ ನಾವೊಂದು ಸಾಮಾನ್ಯ ಒಂದು ಹನ್ನೆರಡು ಗಂಟೆ ಆಯಿತು. ಇವಾಗ ಇನ್ನೂ ತಲೆಗೆ ಹಾಕ್ಬೋದು. ನೀವು ಹುಳಿ ಮೊಸರು ಅಥವಾ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಒಂದು ಅರ್ಧ ಸ್ಪೂನು ಒಂದು ಸ್ಪೂನ್ ಹಾಕಿ, ತುಂಬ ಹಾಕಲಿಕ್ಕೆ ಹೋಗಬೇಡಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಆಲಿವ್ ಆಯಿಲ್, ಕೊಬ್ಬರಿ ಎಣ್ಣೆನ, ಹರಳೆಣ್ಣೆನ, ನೀವು ಯಾವ ಎಣ್ಣೆ ಉಪಯೋಗ ಮಾಡ್ತೀರಿ ಆ ಎಣ್ಣೆನ ಹಾಕ್ಕೊಳ್ಳಿ. ಇದನ್ನು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಇವಾಗ ಮತ್ತೆ ತಲೆಗೆ ಹಾಕಿ, ಒಂದೇ ದಿನ ಹಾಕಬೇಕು ಅಂತ ಇಲ್ಲ, ಮೂರು ದಿನ ಹಾಕಿ ಹಾಕಿ. ನಿಮ್ಗೆ ಒಂದು ಸಲ ಹಾಕಿದ ಮೇಲೆ ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ನಾರ್ಮಲ್ ಟೆಂಪ್ರೇಚರಿಗೆ ಬಂದಮೇಲೆ ಮತ್ತೆ ಹಾಕಿ. ಮೂರು ದಿನ ಹಾಗೆ ಇಟ್ಟು ಹಾಕ್ಬೋದು. ನಾನು ನಿನ್ನೆ ಹೇಳಿದಾಗೆ ಜಾಸ್ತಿ ದಿನ ಒಂದು ವಾರ ಎಲ್ಲ ಹಾಕೋಗಿದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಡಿ, ಫಂಗಸ್ ಬರಬಾರ್ದು. ಒಂದು ಅರ್ಧ ಅವರ್ ಹೀಗೆ ಇರಲಿ. ಮೊದಲು ತಲೆಯನ್ನು ಚೆನ್ನಾಗಿ ನೋಡಿ ಸಿಕ್ಕಿಲ್ಲದೆ ಬಾಚಿ. ಇವಾಗ ನಾವು ಇದಕ್ಕೆ ಮೊಸರು ನಿಂಬೆಹಣ್ಣೆಲ್ಲ ಹಾಕಿದ್ದೀವಲ್ವ, ಈ ಮೊಟ್ಟೆ ಬಿಡಿ ಭಾಗ ತಲೆ ಕೂದಲು ನೋಡಿ ಈಗ ಒಳ್ಳೆ ಶೈನಿಂಗ್ ಬರುತ್ತೆ. ಹಾಗಾಗಿ ಒಂದೊಂದು ಇಷ್ಟಿಷ್ಟೇ ಹಾಕಿ ತಲೆ ಕೂದಲಿನ ಒಳಗಡೆ ಎಲ್ಲ ಚೆನ್ನಾಗಿ ಹಾಕಿ, ಹೀಗೆ ನಾವು ಹಾಕಿ ಒಂದು ಮೂರರಿಂದ ಐದು ಗಂಟೆವರೆಗೆ ಹಾಗೆ ಬಿಡ್ಬೋದು. ಕೋಲ್ಡ್ ಇಲ್ಲ ಅಂದರೆ ನಿಮಗೆ ಒಂದು ಐದಾರು ಗಂಟೆ ತಲೆಯಲ್ಲಿ ಹಾಕಿದ್ರೂ ಏನೂ ಆಗಲ್ಲ. ಕೋಲ್ಡ್ ಇರೋರು ಒಂದು ಎರಡರಿಂದ ಮೂರು ಗಂಟೆ ಹಾಕಿ ಹಾಕಿ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ತಲೆ ಕೂದಲನ್ನು ತೊಳೀರಿ. ನಾನೆಲ್ಲ ತಣ್ಣೀರಲ್ಲೇ ತೊಳೆಯೋದು. ನನ್ನ ಮೈ ಬಾಡಿ ಸ್ವಲ್ಪ ಹೀಟ್ ಬಾಡಿ ನೋಡಿ. ಈ ಥರ ಫುಲ್ಲು ತಲೆ ಕೂದಲಿನ ಒಳಗಡೆ ಎಲ್ಲ ಹಾಕಬೇಕು ನೋಡಿ. ಇದನ್ನೆಲ್ಲರೂ ಮನೆಯಲ್ಲಿ ಮಾಡ್ತಾ ಹೋಗಿ, ಸುಮ್ಮನೆ ಬ್ಲ್ಯಾಕ್ ಎಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ಕೆಮಿಕಲೆಲ್ಲ ಇದ್ದರೆ ಸ್ಕಿನ್ನಲ್ಲಿ ಟ್ಯಾನ್ಸ್ ಬರುತ್ತೆ, ಆಮೇಲೆ ಒಳ್ಳೆಯದು ಅಲ್ಲ ನಮಗೆ ಆ ಥರ ಕೆಮಿಕಲ್ ಹಚ್ಚಿರೋ ಬ್ಲ್ಯಾಕನ್ನು ಹಾಕೋದು.
ಡ್ರೈ ಆದ ಕೂಡಲೇ ಚೆನ್ನಾಗಿ ಒಂದು ಸ್ವಲ್ಪ ಕಂಡೀಷನರ್ ಹಾಕ್ಕೊಳ್ಳಿ ಬೇಕಂದರೆ, ಶಾಂಪೆಲ್ಲ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಇದೇ ಥರ ಹಾಕಿ ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳು ಕೂಡ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಹೀಗೆ ಒಳ್ಳೊಳ್ಳೆ ಟಿಪ್ಸ್ ಮತ್ತು ಒಳ್ಳೊಳ್ಳೆ ಅಡುಗೆ ಜೊತೆ ದಿನಾ ಬರ್ತೀನಿ ನಾನು. ನನಗೆ ಸಪೋರ್ಟ್ ಇರಲಿ ನಿಮ್ಮದು. ಎಲ್ರಿಗೂ tata, bye bye, see you. ಯಾಕಂದರೆ ನಾನು ಪ್ರತಿಯೊಂದು ವೀಡಿಯೋನೂ ತುಂಬ ಉಪಯುಕ್ತ ಮಾಹಿತಿಯೊಂದಿಗೆ ಬರ್ತೀನಿ. ಸುಳ್ಳು ಹೇಳ್ಕೊಂಡು ಅದೆಲ್ಲ ಬರಲಿಕ್ಕೆ ಆಗೋದಿಲ್ಲ ನನಗೆ. ಯಾಕಂದರೆ ನಾವು ಕೆಲವು ವಿಷಯದಲ್ಲೆಲ್ಲ ಸುಳ್ಳು ಹೇಳಲೇಬಾರ್ದು. ಯಾಕಂದರೆ ಇದೀಗ ಮೆಹಂದಿ ಅಂದರೆ ಒಂದು ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಂತಹ ವಿಷಯ. ಹಾಗಾಗಿ ನಿಮಗೆ ಸುಳ್ಳು ಮಾಹಿತಿಯೊಂದಿಗೆ ಖಂಡಿತ ನಾನು ಬರೋದಿಲ್ಲ. ನನಗೆ ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ. Tata, bye bye once again.